ವರ್ತೂರ್ ಸಂತೋಷದಿಂದನೇ ಒಂದು ಕ್ರಾಂತಿ ಹುಟ್ಟಿತು ಅಂತ ನಾನು ಹೇಳ್ಬೋದು. ಇದು ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಕೆಲವ್ರಿಗೆ ಬೇಜಾರಾಗ್ಬೋದೇನೋ ನಾನು ಹೇಳೋದು.
ನಿಜ. ಹ್ಮ್ ಹ್ಮ್ ಹ್ಮ್. ಹೌದಾ?
ಇರೋದ್ರಲ್ಲಿ ಅವರ ದೆಸೆಯಲ್ಲಿ ಕ್ರೇಜು ಶುರು ಆಯ್ತು ಹುಡುಗರಿಗೆ.
ಅಂದ್ರೆ ಅವರಿಂದ ಸ್ವಲ್ಪ ಮುಖಾಂತರ ಸ್ವಲ್ಪ ಉ-
ಇಂಡಿಯಾ
ಸುಮಾರು ಸರ್, ಸುಮಾರು ಜನಕ್ಕೆ ಒಂದು ಸ್ವಲ್ಪ ಪ್ರೇರಣೆ ಸಿಕ್ತು.
ಉತ್ತೇಜನ ಸಿಕ್ಕಿದೆ ಯುವಕರಿಗೆ, ರೈತರಿಗೆ. ಹ್ಮ್.
ಇಂಡಿಯಾ
ಈಗ ಮೊದಲು ಕಟ್ತಾ ಇದ್ರು, ಕಟ್ತಾ ಇದ್ದಿದ್ದು ಬಿಟ್ರು.
ಹಾ. ಹ್ಮ್ ಹ್ಮ್.
ಬಿಟ್ಟಾಗ ಏನ್ ಮಾಡಿದ್ರು ಇವರೆಲ್ಲ ಒಂದ್ ಸ್ವಲ್ಪ ಇದು ಮಾಡಿ ಹುಮ್ಮಸ್ ಎತ್ತದಲ್ಲ ಹಳ್ಳಿಕಾರ್ ಬಗ್ಗೆ ಧ್ವನಿ ಎದ್ದಾಗ ಏನಾಯ್ತು, ಅವ್ರಿಗೊಂದು ಕ್ರೇಜ್ ಬಂತು, ಏ ನಾನು ಕಟ್ಟಣ ತಾಳು ಅಂದ್ಬಿಟ್ಟು.
ಹಾ ಹಾ. ಹ್ಮ್ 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 ಹ್ಮ್.
ಹಂಗಾಗಿ ಇವಾಗ ಸುಮಾರು ಜನ ಕಟ್ತಾವ್ರೆ. ಈಗ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ
ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸರ್ ಇವಾಗ ಅದು ಉತ್ತೇಜನ ಜಾಸ್ತಿ ಇವಾಗ ಕಟ್ತಾ ಇರೋದು ನಮ್ಮ ಹಸುಗಳು ಕಟ್ತಾ ಇದಾರಾ, ಊರುಗಳು ಹೋರಿಗಳು ಕಟ್ತಾ ಇದಾರಾ, ಯಾವ್ದು ಕಟ್ತಾ ಇದಾರೆ ಜಾಸ್ತಿ ಈಗ?
ಸರ್. ಅವ್ರವ್ರ ಅನುಕೂಲ ತಕ್ಕಂಗೆ.
ತಕ್ಕಂಗೆ.
ನನ್ನ ಪ್ರಕಾರ ನನ್ನ ಈಗ ನಾವು ನೋಡ್ತಿರೋ ಹುಡುಗರು ಸುಮಾರು ಕರುಗಳೇ ಕಟ್ಕೊಂತಾವ್ರೆ. ಯಾಕಂದ್ರೆ ಕರುಗಳಲ್ಲಿ ದುಡ್ಡು ಹೋಗಲ್ಲ, ಇವತ್ತೆಲ್ಲ ನಾಳೆ ಸಾಕಿದ್ರು ಒಂದ್ ಐದು ಸಾವಿರ ಹೆಚ್ಚು ಕಮ್ಮಿ ಮಾರ್ಕೊಂಬೋದು ಲಾಭ ಬರುತ್ತೆ ಅಂತ ಸಣ್ಣ ಸಣ್ಣ ಕಟ್ತಾವ್ರೆ.
ಹಾ. ಓಕೆ ಓಕೆ. ಹ್ಮ್ ಹ್ಮ್.
ಈ ಕೆಲವರು ಬೀಜದೋರಿಗಳು ಕಟ್ಟಿ ನಿಲ್ಸಿದ್ದವರು ಅವ್ರಿಗೊಂದು ಆಸೆ ಬಂದಿದೆ ಬೀಜದೋರಿ ಕಟ್ಟಬೇಕು ಅನ್ನೋದು.
ಹಾಂ. ಆಮೇಲೆ ಸರ್ ಎತ್ತುಗಳು ತೊಗೊಂತ ಇದಾರೆ ದೊಡ್ಡ ದೊಡ್ಡ ಎತ್ತುಗಳೆಲ್ಲ?
ದೊಡ್ಡತೆ ಇದ್ರ ಇದಿಲ್ಲ ಸರ್, ದೊಡ್ಡೆತ್ತು ಕಡಿಮೆ ನನ್ನ ಪ್ರಕಾರ.
ಕ- ತುಂಬಾ ಕಡಿಮೆ. ಹಾ.
ದೊಡ್ಡ ಎತ್ತು ಏನಿದ್ರು ಅನುಕೂಲ ಇರೋರು ಸ್ವಲ್ಪ ಇರೋರೇ ಕಟ್ತಾ ಇರೋದು. ಇಲ್ಲ ಕರುಗಳು ಪರ್ಗಳು ತಗೊಂಡವ್ರೆ ಇರೋಷ್ಟಕ್ಕೆ ಕರುಗಳು ಜಾಸ್ತಿ ಆಗೈತೆ, ಹಸ ಕರುಗಳು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಸರ್ ಆಮೇಲೆ ಇನ್ನೊಂದು ಪ್ರಶ್ನೆ, ಈ ಹಳ್ಳಿಕಾರ್ ಅಂತ ನೀವು ಕೇಳ್ ಕೇಳ್ಪಡ್ತಾ ಇರೋದು ಎಷ್ಟು ವರ್ಷದಿಂದ ನೀವು ಹಿಂದೆ ಕೇಳ್ತಾ ಇದ್ರಿ ಹಳ್ಳಿಕಾರ್ ಹೆಸರು?
ಹಾಂ ಸರ್, ಹಳ್ಳಿಕಾರ ಅಂತೂ ಸುಮಾರು ವರ್ಷದಿಂದ ಕೇಳ್ತಾ ಇದ್ದೀವಿ.
ಹಾ.
ಆದ್ರೂ ಅದಕ್ಕೆ ಒಂದ್ ಸ್ವಲ್ಪ ಒತ್ತು ಕೊಟ್ಟಿದ್ದು ವರ್ತೂರ್ ಸಂತೋಷಗಳಿಂದಾನೆ ಅಂತ ಅಂತೀನಿ ನಾನು.
ಓಕೆ, ಹೌದೌದು.
ಈಗ ಅವರು ಅವರಿಂದಾನೇ ಒತ್ತು ಕೊಟ್ಟಿದ್ದು ಹಳ್ಳಿಕಾರ ಅನ್ನೋದು. ಈಗ ಮಾಮೂಲಿ ನಾವು ಈ ಕೆಂಗೇರಿ ಹಾಸ್ಪಿಟ್ಲ್ಗೆ ಹೋದಾಗ ಯಾವ ಸಾವೆ ಅಂದ್ರೆ ನಾಟ್ಯ ಸಾವೆ ಅಂತಾನೆ ಹೇಳ್ತಿದ್ದು ಅವಾಗ.
ಹ್ಮ್ ಹ್ಮ್ ಹ್ಮ್. ಹೌದು, ಆಡ್ ಭಾಷೆ ತುಂಬಾ ರೈತರುಗಳು ಅದೇ ಉಪಯೋಗಿಸೋದು, ನಾಟಿ ದನ, ನಾಟಿ ಹೋರಿ, ನಾಟಿ ದನ.
ನಾಟ್ಯ ಸಾವೆ ಸರ್, ಇವತ್ತು ನಾನು ನಾಟ್ಯ ಸಾವೆ ಅಂತಾನೆ ಹೇಳೋದು. ಇವತ್ತು ಯಾರನ್ನ ಅಲ್ಲಿ ಏನೋ ನಮ್ಮ ದಾರಿ ಸಿಕ್ಕಿದ್ರೆ ನಮ್ಮ ನಾಟ್ಯ ಸ್ಕೂಲ್ ನೋಡ್ದ ಅಂತಾನೆ ಕೇಳೋದು ಯಾರನ್ನ, ಅವರು ಹಂಗೆ ಹೇಳ್ತಾರೆ.
ಹ್ಮ್. ನಿಜ ನಿಜ ನಿಜ. ಹೌದೌದು.
ಆಮೇಲೆ ಇವಾಗ ದಾರಿಲಿ ಹೊಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ದನಗಳು ಯಾರನ್ನ ಬಂದು ಅವರೇ ಕೇಳ್ತಾರೆ, ಏನಪ್ಪ ಹಳ್ಳಿಕಾರ ಸಾಕಿದ್ಯಾ ಅಂತಾರೆ.
ಹ್ಮ್
ಆ ಮಟ್ಟಕ್ಕೆ ತಲುಪಿದೆ ಒಂದು ಹಳ್ಳಿಕಾರ ಅನ್ನೋದು.
ಹ್ಮ್. ನಿಜ ನಿಜ. ಹೌದೌದು.
ಒಳ್ಳೇದು ಸರ್, ಅದು ಕ್ರಾಂತಿ ಬೆಳವಣಿಗೆ ಒಳ್ಳೇದು, ಒಳ್ಳೇದಕ್ಕೆ ಸಪೋರ್ಟ್ ಮಾಡೋಣ, ಅದ್ರಲ್ಲೇನು ತಪ್ಪಿಲ್ಲ.
ಹ್ಮ್ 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 ಹ್ಮ್.
ಒಳ್ಳೇದಕ್ಕೆ ಒಳ್ಳೇದು ಅನ್ನೋದು ಏನು ತಪ್ಪಿಲ್ಲ.
ಹೌದು. ಬಟ್ ಹಳ್ಳಿಕಾರಕ್ಕೆ ತುಂಬಾ ಶತಮಾನಗಳ ಇತಿಹಾಸ ಇದೆ ಹಳ್ಳಿಕಾರ
ದನಿನ್ ಬಗ್ಗೆ ಗೊತ್ತಿಲ್ದವರು ಕೂಡ
ಹೌದು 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 ಇದೆ
ಮೊದಲೇ. ಬಟ್ ನಾವು ಉಪಯೋಗಿಸ್ತಾ ಇರಲಿಲ್ಲ ಆಡ್ ಭಾಷೆಯಲ್ಲಿ ಜನಗಳು ಆದಷ್ಟು ನಾಟಿ ದನ.
ಸರ್. ಹಳ್ಳಿಕಾರ ಅನ್ನೋದು ಈ ಹಾಸ್ಪಿಟ್ಲ್ಗಳಿಗೆ ಹೋದಾಗ ಮತ್ತೆ ಎಲ್ಲನ ಏನೋ ಹೋದಾಗ ಮಾತ್ರ ಹಳ್ಳಿಕಾರ ಅಂತ ಕೂಗ್ತಾ ಇದ್ರು ಅವರು ಅಷ್ಟೇನೇನೆ.
ಹಾ ಹಾ ಹಾ.
ಈ ರೈತರು ಹಳ್ಳಿಕಾರ ಅಂತ ಕೂಗ್ತಿರ್ಲಿಲ್ಲ, ರೈತರು ನಾಟ್ಯ ಅನ್ನೋರು.
ಓಕೆ.
ಅಳ್ಕರ್ ರಸ ಅಂತಿದ್ದು ಯಾವಾಗ ಅಂದ್ರೆ ಈ ಅಳ್ಕರ್ ಜನಾಂಗದವರು ದನ ಒಪ್ತಿದ್ರು ಅವರು, ಅದನ್ನ ಅಳ್ಕರ್ ಜನ ದನ ಅಂತಿದ್ದು
ಹೌದೌದು. ಹಾ ಹಾ. ಯಾವಾಗ ಯಾವ ಇದ್ರಲ್ಲಿ ಹೇಳ್ತಾ ಇದ್ರು ನೀವು ಚಿಕ್ಕವರು ಬೇಕಾರೆ?
ನಾವು ನೋಡ್ದಂಗೆ ನಮ್ಮ ತಂದೆಯವ್ರ ಕಾಲದಲ್ಲಿ. ಹ್ಮ್ ಈಗ ನಾವು ಒಂದು ಅಚ್ಚಕಟ್ಟು ದನ ಹುಡುಕ್ತಾ ಇದ್ವು, ಅಚ್ಚಕಟ್ಟು ಶುದ್ಧವಾಗಿರೋ ದನ ಹುಡುಕ್ತಾ ಇದ್ದಾಗ ಯಾರ ದನ ಇದು ಅಂದ್ರೆ ಈ ಅಳ್ಕರ್ದ ಕಟ್ಟ ದನ ಅನ್ನೋರು.
ಹಾ ಹಾ ಹಾ.
ಈ ನಮ್ಮ ಬೆಟ್ಟಂಪಾಳ್ಯದಲ್ಲಿ ಇವರೆಲ್ಲ ಹಾ ಏ ಅವ್ರಪ್ಪ ದನ ಕೊಂಡಿದ್ರು, ಅವ್ರ ಒಪ್ತಿದ್ದ ದನಗಳು ಇವೆಲ್ಲ.
ಓಹೋ ಹೋ. ಅಂದ್ರೆ ಹಳ್ಳಿಕಾರ್ ಜನಾಂಗದವ್ರು ಕಟ್ಟೋ ಜನ. ಹಾ ಹಾ ಹಾ. ಓಕೆ.
ಹಂಗಾಗಿ ಅಳ್ಕರ್ ದನ ಅಂತಿದ್ರು ಅವಾಗ.
ಹ್ಮ್ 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 ಹ್ಮ್.
ಅದ್ ಬಿಟ್ರೆ ಹಳ್ಳಿಕಾರ ಅಂತ ಒತ್ತೆ ಜನ ಕೊಟ್ಟವ್ರು ಇದರಿಂದ ವಸ್ತೆ ವರ್ತೂರು ಸಂತೋಷಗಳಿಂದಾನೆ.
Okay okay. ಹ್ಮ್ ಹ್ಮ್
ಕೆಲವರು ಅದ್ರ ಬಗ್ಗೆ ಏನು ಗೊತ್ತೇ ಇಲ್ಲದೆ ಇರೋರು ಕೂಡ ಈಗ ದಾರಿಲಿ ಹೋಗ್ತಾ ಇದ್ರೆ ಹಳ್ಳಿಕಾರ ಇದು ಅಂತ ಕೇಳ್ತಾರೆ. ಆ ಮಟ್ಟಕ್ಕೆ ಕ್ರೇಜ್ ಆಗಿ ಅಷ್ಟು ಅಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊಂದು ವೈರಲ್ ಆಯ್ತು.
ಹ್ಮ್ ಹ್ಮ್. ಹೆಸರು ಗುರ್ತಸು ಗು ಹ್ಮ್ ಗುರ್ತ ಗುರ್ತಾಗ್ತಾ ಇದೆ. ಹಾ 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 ಹಾ. ಸರ್ ಆಮೇಲೆ ನಮಗೂ ಸಹ ಕೇಳ್ತಾ ಇದ್ದಾರೆ, ಬಾಂಗ್ಲಾದೇಶು, ಬ್ರೆಜಿಲ್ಲು, ಪಾಕಿಸ್ತಾನದಿಂದೆಲ್ಲ ಕೇಳ್ತಾ ಇದ್ದಾರೆ, ಹಳ್ಳಿಕಾರ್ ಹೋರಿ ಬೇಕು, ನಮಗೂ ತಳಿ ಸಂವರ್ಧನೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಅಷ್ಟು ಆಸೆ ಬರ್ತಾ ಇದೆ. ಅಂದ್ರೆ ನಮಗೂ ಖುಷಿ ಆಗ್ತಾ ಇದೆ.
ಖುಷಿ ಅಲ್ವಾ ಸರ್? ಈಗ ಬೆಳಿಲಿ, ಬೆಳೆದ್ರೆ ಒಳ್ಳೇದು ಸರ್.
ನಿಜ, ವಿದೇಶದವ್ರು ಕೇಳ್ತಾ ಇದ್ದಾರೆ ಅಂದ್ರೆ.
ನಾನು ಹೇಳಿದೇನು ಗೊತ್ತಾ, ನಾನು ಒಂದೇ ಒಂದು ಮಾತಲ್ಲಿ ಉತ್ತರ ಹೇಳ್ತೀನಿ.
ಹೌದು. ಹಾ.
ಈಗ ನಾನು ನೀನು ಅಂತ ಕಿತ್ತಾಡೋದು ಬೇಡ, ಎಲ್ಲರೂ ಸೇರಿ ಹಳ್ಳಿಕಾರ ಮುಂದುವರ್ಸೋಣ ಅನ್ನೋದು ನನ್ನ ಆಸೆ.
ನಿಜ. ಬೆಳ್ಸೋಣ, ಹೌದು ಹೌದು. ಮೇನ್ ಒಗ್ಗಟ್ಟಿರಬೇಕು, ಒಗ್ಗಟ್ಟು.
ಈಗ ನಂಗೆ ಗೊತ್ತಾ, ಅವನ ಹೆಸರು ಹೇಳಿದ್ರೆ ಇವ್ರಿಗೆ ಬೇಜಾರು, ಇವ್ನ ಹೆಸರು ಹೇಳಿದ್ರೆ ಅವ್ನಿಗೆ ಬೇಜಾರು ಅಂತ ಒಬ್ಬರು ಒಂದೊಂದು ಇದು ಮಾಡ್ತಾರೆ. ನಾನು ಹೇಳ ಸರ್, ಎಲ್ಲರೂ ಸೇರಿದ್ರಲ್ವ ಸರ್ ಹಳ್ಳಿಕಾರು.
ನಿಜ. ಹೌದೌದು ಹೌದು
ಈಗ ನಾವೆಲ್ಲ ನಿಷ್ಠುರ ಮಾಡೋದೇನದೇ, ಏ ಬಾರಪ್ಪ ನೀನು ಸೇರ್ಕೊಂಡು ಹೇಳು, ನಾನು ಸೇರ್ಕೊಂಡು ಹೇಳ್ತೀನಿ, ಎಲ್ಲ ಸೇರಿ ಹಳ್ಳಿಕಾರ್ ಜೈ ಅಂದ್ರೆ ಜೈ ನಾನು ಹೇಳೋದು.
ಹೌದೌದು ಮೇನ್ ಸರ್, ಹೌದೌದು, ಒಟ್ಟಿಗೆ ಸೇರ್ಕೊಂಡ್ರು. ನಿಜ ನಿಜ ನಿಜ.
ಈಗ ನಾನು ನೀನು ಅನ್ನೋದು ಬೇಡ.
ಹ್ಮ್ ಹ್ಮ್ ಹ್ಮ್
ಈಗ ಹೊಸ ಟ್ರೆಂಡ್ ಶುರು ಆಗೋದು, ಈಗ ಹಳ್ಳಿಕಾರ್ ಬೆಲ್ಲ ನಾಟ್ಯ ಸತ್ತು ತಿರ್ಗಾ ಬರ್ತಾವೆ ಸರ್, ಅದು ಕಾಂಪಿಟೇಷನ್ ಅಲ್ವಾ ಸರ್ ಅದು?
ನಿಜ ನಿಜ.
ಆಮೇಲೆ ಅಸೂಯೆ ಅಂತ ಅನ್ಸೋದು ನನಗಿದು, ಅಸೂಯೆ ಅನ್ಸೋದು ಇದು ಸರ್.
ಕಾಂಪಿಟೇಷನ್, ನಿಜ ನಿಜ. ಹೌದೌದು. ಇವಾಗ ಹಳ್ಳಿಕಾರ ಹೆಸರು ಬಂದ್ಮೇಲೆ ಹಳ್ಳಿಕಾರನೇ ಕರೆಯೋಣ. ಹಾಂ,
ಈಗ ನಾವೆಲ್ಲ ಹಳ್ಳಿಕಾರ್ ಸಂಬಂಧ ಅಲ್ವಾ, ಇವಾಗ ತಳಿ ಸಂವರ್ಧನೆ ಮಾಡ್ತಾ ಇದ್ದೀವಿ ನಾವು, ಎಲ್ಲರೂ ಸೇರಿ ಹಳ್ಳಿಕಾರ್ ಜಯ ಅನ್ಬಿಡಿ, ನಾನು ಹೇಳೋದೊಂದು, ಅದ್ರಲ್ಲಿ ತಪ್ಪೇನಿದೆ?
ಹೌದೌದು, ಅಷ್ಟೇ ಅಷ್ಟೇ. ಹ್ಮ್ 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 ಸರ್, ಅಂದ್ರೆ ಹಳ್ಳಿಕಾರ ನಮ್ಮ ಭಾಗದಲ್ಲಿ ಫೇಮಸ್ ಹಳ್ಳಿಕಾರ ಅಂತ ಹೇಳೋಣ.
ಹೌದು ಇದೆ ಕೆಲವು ಇದೆ.
ಅದೇ ಮೈಸೂರು ಭಾಗದಲ್ಲಿ ಕೆಲವು ಕಡೆ ಅಮೃತ್ ಮಹಲ್, ಅಮೃತ್ ಮಹಲ್ ನಮ್ಗೆ ನಮ್ಮ ತಳಿದೇನೆ, ಅದನ್ನು ನಾವು ಬೆಳವಣಿಗೆ ಮಾಡಬೇಕು.
ಹೌದು ನಮ್ದೇ, ಅದು ನಮ್ಮ ದೇಶದ ತಳಿನೇ ಅಲ್ವಾ?
ಹೌದು, ಇವಾಗ ನಾವು ಎಲ್ಲ ಕಡೆ ಹಳ್ಳಿಕಾರ ಅಂತ ಹೋದ್ರೆ ಅಲ್ಲಿ ಮೂಲ ತಳಿಗಳು ಬೇರೆ ನಾಶಿಸ ನಶಿ ನಶಿಸಿ ಹೋಗ್ಬೋದು.
ಹೌದು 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 ಹೌದು
ಅಂದ್ರೆ ಆ ಭಕ್ತದ ಆ ಭಾಗದಲ್ಲಿ ಅದೇನ್ ಬೆಳ್ಕೊಂಡ್ ಬರುತ್ತೋ ಅಮೃತ್ ಮಹಲ್ ಆಗ್ಲಿ ಅಮೃತ್ ಮಹಲ್ ಜಾಗದಲ್ಲೇ ಬೆಳಿಬೇಕು.
ಹೌದು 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 ಹೌದು
ನಮ್ಮ ದೇವಣಿ ಆಗ್ಲಿ ದೇವಣಿ ಬರೋ ಜಾಗದಲ್ಲೇ ಅಲ್ವಾ, ಕಿಲಾರಿ ಆಗ್ಲಿ ಕಿಲಾರಿ ಜಾಗದಲ್ಲೇ. ಅಲ್ಲಿ ಹೋಗ್ಬಿಟ್ಟು ನಾವು ಬೇರೆ ತಳಿ ತರಕ್ ಹೋದ್ರೆ ಅಲ್ಲಿರೋ ಲೋಕಲ್ ಬ್ರೀಡ್ಸ್ಗೆ ಸ್ವಲ್ಪ ತೊಂದರೆ ಆಗ್ಬೋದು ಅಂತ ಅಲ್ವಾ?
ಹಾಂ ಸರ್, ಈಗ ನಾನು ಹೇಳೋದು ಅದೇ, ಈಗ ನಮ್ಮ ತಳಿ ಎಲ್ಲ ಸೇರಿ ಬೆಳ್ಸೋಣ, ಒಂದೇ ಮಾತು.
ಹೌದು, ನಿಜ. ಹ್ಮ್ ಹ್ಮ್ ಹ್ಮ್
ಈಗ ಇದೊಂದೇ ಬೆಳೆಸ್ಬೇಕು ಅನ್ನೋದೇನಿಲ್ಲ, ಅಮೃತ್ ಮಹಲು ಬೆಳೆಸಿ ಬೇಕಾದ್ರೆ ನಿಮ್ಮ ಅನುಕೂಲ ಇದ್ರೆ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಗೆ ಯಾವ್ಯಾವ್ದು ನಿಮ್ಗೆ ಇಷ್ಟ ಆದ್ರೆ, ಈಗ ಎಲ್ಲರಿಗೂ ಒಂದೇ ಊಟ ಇಷ್ಟ ಆಗಲ್ಲ ಸರ್.
ನಿಜ.
ಒಬ್ರಿಗೆ ಚಿತ್ರಾನ್ನ ಇಷ್ಟ ಆಗ್ಬೋದು, ಒಬ್ರಿಗೆ ಉಪ್ಸಾರು ಇಷ್ಟ ಆಗ್ಬೋದು.
ಹ್ಮ್
ನಮಗೆ ಹಳ್ಳಿಕಾರ್ ಇಷ್ಟ. ನೀವು ಎಲ್ಲ ಹಳ್ಳಿಕಾರ್ ಇಷ್ಟಪಡೋರೆಲ್ಲ ಹಳ್ಳಿಕಾರ್ ಬೆಳೆಸಿ, ಎಲ್ಲರೂ ಸೇರಿ ಒಂದಾಗಿ ಬೆಳೆಸಿ.
ಹ್ಮ್ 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 ಓಕೆ. ಹ್ಮ್ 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 ನಿಜ.
ಕಾಂಟ್ರವರ್ಸಿ ಯಾಕೆ? ಈಗ ಅವ್ನು ಮಾಡ್ದಂತ ನಮ್ಗೆ ಯಾಕೆ, ನಾವು ಮಾಡ್ದಂತ ನಿಮ್ಗೆ ಯಾಕೆ? ನೀವು ತಾತನ ಕಾಲದಿಂದ ಮಾಡ್ತಿರ್ಬೇಕು, ಅವರು ತಾತನ ಕಾಲದಿಂದ ಮಾಡ್ತಿರ್ಬೋದು, ಇಲ್ಲ ನೆನ್ನೆ ಮನೆನೇ ಮಾಡ್ತಿರ್ಬೋದು.
ಹಾಂ. ಹ್ಮ್
ನೆನ್ನೆ ಮೊನ್ನೆ ಮಾಡಿದ್ರು ಒಂದು ಸುದ್ದಿ ಅಲ್ಲ, ಇವತ್ತು ನಾವೇನ್ ಮಾಡ್ತಾ ಇದೀವಿ ಸುದ್ದಿ.
ಹೌದು. ಓಕೆ ಸರ್, ಇವಾಗ ಬಾಂಗ್ಲಾದೇಶ್ ಅವರು ನಮಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ನಮಗೆ ಕೊಡಿ ಬೀಜದೋರಿ, ನಾವು ಸಂವರ್ಧನೆ ಮಾಡ್ತೀವಿ ಅಂತ.
ಹ್ಮ್ ಹ್ಮ್ ಸರ್ ಕೊಡ್ಬೋದು.
ಇದು ನಿಮ್ಮ ಅಭಿ ಅಭಿಪ್ರಾಯ ಏನು ಸರ್?
ಈಗ ನಾನು ಹೇಳ ಸರ್, ನಮ್ಮ ತಳಿ ನಾವು ಕೊಡ್ತೀವಲ್ವಾ, ಆಮೇಲೆ ತಳಿ ಅಲ್ಲಿ ಬೆಳೀತಾ ಇರ್ತದೆ, ಆಮೇಲೆ ಅವರು ಉದಿಸ್ಕೊಂತಾರೆ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಈಗ ನಮ್ದು ಅಲ್ಗೋಯ್ತು ಅಂದ್ರೆ ನಮಗೂ ಖುಷಿ ಇರ್ತದೆ. ಅವರು ಈಗ ಮ ಒಳ್ಳೆ ಹಾಲು ಸರ್, ಇದರಲ್ಲಿ ಈ ಹಳ್ಳಿಕಾರ್ ತಳಿಯಿಂದ ಅರ್ಧ ಲೀಟರ್ ಬಂದಿರಲಿ, ಅರ್ಧ ಲೀಟರ್ ಒಳ್ಳೆ ಹಾಲು ಕುಡಿಲಿ, ಎಲ್ಲ ಆರೋಗ್ಯವಾಗಿರ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಅವಾಗ ಅವ್ರಿಗೆ ಗೊತ್ತಾಯ್ತದೆ, ಅವರೇ ಇದು ಮಾಡ್ತಾರೆ, ಆಮೇಲೆ ದೇಶ ಎಲ್ಲ ಆಳ್ತದೆ ಇದು ನಮ್ಮ ಹಳ್ಳಿಕಾರ ಅನ್ನೋದು.
ಹ್ಮ್ ಬಟ್ ಈಗಿನ
ಎಲ್ಲ ಕಡೆ ಹೋಗ್ಲಿ, ಏನು ಪರವಾಗಿಲ್ಲ.
ಬೆಳಿಬೇಕು.
ಪರಿಸ್ಥಿತಿಲಿ ನಮ್ಮ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ. ನಮ್ಮ ಏನೇ the the- ದನ ಆಗಲಿ, ನಮ್ಮ ಬೇರೆ ಲೈಫ್ ಸ್ಟಾಕ್ ಆಗಲಿ ಬೇರೆ ದೇಶಕ್ಕೆ ಕಳ್ಸೋದು, ಅಲ್ಲಿಂದ ಇಂಪೋರ್ಟ್ ಮಾಡಿಸ್ಕೊಳ್ಳೋದು ಬ್ಯಾನ್ ಇದೆ.
ಹ್ಮ್
ಅದರಿಂದ ಅದು ಆಗ್ತಾ ಇಲ್ಲ. ನಾವು ಅದನ್ನು ತಗೊಳ್ಳೋದಾಗ್ಲಿ ಕೊಂಡ್ಕೊಳ್ಳೋದಾಗ್ಲಿ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್, ಬಟ್ ನಾವು ಮಾಡಿದ್ರೆ ಒಳ್ಳೇದು, ಕೊಟ್ಟರೆ ಒಳ್ಳೇದು, ಏನು ಪರವಾಗಿಲ್ಲ.
ಹಾಂ, ಕೊಟ್ಟರೆ ಒಳ್ಳೇದಂತ ಹೇಳ್ತಾ ಇದ್ದೀರಾ.
ಈಗ ನಾವು ಕುಯ್ಯ ಕೊಟ್ಟರೆ ತಪ್ಪು, ಸಂವರ್ಧನೆ ಮಾಡಕ್ ಕೊಟ್ಟರೆ ತಪ್ಪಿಲ್ವಲ್ಲ, ಮಾಡ್ಬೋದು.
ಓಕೆ. ಹ್ಮ್ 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 ಆಮೇಲೆ ಸರ್, ಬ್ರೆಜಿಲ್ನವರು ಕೇಳ್ತಾ ಇದ್ದಾರೆ, ನಮ್ಮ ಹಸು ಗರ್ಭನೇ ಕೊಡಿ, ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ಕೊಂಡು ನಾವು ಇಲ್ಲಿ ಬೇರೆ ಹಸು ಮೊಟ್ಟೆ ಹಾಕಿ ಬೆಳೆಸ್ಕೊಂತೀವಿ ಅಂತ.
ಹಾಂ ಹಾಂ ಸರ್, ಅದು ನನಗೇನು ಸೂಕ್ತ ಅನ್ಸಲ್ಲ, ಅದು ಒಳ್ಳೇದಲ್ಲ, ಸೂಕ್ತ ಅಲ್ಲ.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಹಾಂ, ಒಳ್ಳೇದಲ್ಲ ಅಂತ ಇದ್ದೀರಾ. ಹಾಂ ಹಾಂ ಹಾಂ
ಅವರು ಮಟನ್ ಪರ್ಪಸ್ ಜಾಸ್ತಿ ಮಾಡ್ತಾರೆ ಸರ್ ಬ್ರೆಜಿಲ್ ಅವರು, ಮಾಂಸಕ್ಕೋಸ್ಕರ ಮಾಡ್ತಾರೆ, ಯಾಕಂದ್ರೆ ಒಳ್ಳೆ ಮಾಂಸ ಬರುತ್ತೆ, ರುಚಿ ಬರ್ತದೆ ಏನೋ ಮಾಡ್ತಾರೆ ಅವರು, ಹಂಗ್ ಮಾಡ್ತಾವ್ರೆ.
ಹೌದು ಸರ್, ಹೌದು. ಮಾಂಸಕ್ಕೋಸ್ಕರ ಉತ್ಪಾದನೆ, ಹಾಲು ಮಾಂಸ ಎರಡು. ಹ್ಮ್
ಹಂಗಾಗಿ ಹೊರದೇಶದವರೇ ಕೆಲ್ಸಿದ್ದು. ಈಗ ಇದೇ ಕಾರಣ ನಮ್ಮ ತಳಿ ತಗೊಂಡೋಗಿ ಅವರು ಇನ್ಸಮಿನೇಷನ್ ಮಾಡ್ಕೊಂಡು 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 ತಳಿ ಅಭಿವೃದ್ಧಿ ಮಾಡ್ಕೊಂಡು ಈಗ ಇದೇ ಜೆನೆಟಿಕಲ್ಲಿ ಬೇರೆ ಮಾಡ್ಕೊಂಡ್ರು ಅವಾಗ.
ನಮ್ಮ ತಳಿನ. ಹೌದು ಹೌದು. ಹಾಂ. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇವಾಗ ಬ್ರೆಜಿಲ್ ಅವರೆಲ್ಲ ಮಾಂಸದ ಇದು ಮಾಡ್ತಾರೆ, ಆಮೇಲೆ ಅದನ್ನೇ ಬೇರೆ ತಳಿ ಮಾಡ್ಬಿಟ್ಟು ತಿರ್ಗಾ ನಮಗೆ ಬಿಡ್ತಾರೆ ಅದನ್ನ.
ಮಾಂಸದ ನಿಜ ನಿಜ ನಿಜ. ಹೌದು ಹೌದು. ನಮಗೆ ಮಾರ್ಕೆಟಿಂಗ್ ಮಾಡ್ತಾರೆ ಅವರು.
ಹಂಗಾಗಿ ಅದು ತಳಿ ಕೆಡ್ತದ ಅಂತ ನನ್ನ ಅಭಿಪ್ರಾಯ ಅದರಲ್ಲಿ.
ನಿಜ ನಿಜ. ಇವಾಗ ನಮ್ಮ ಗಿರ್ರು ಮತ್ತೆ ನಮ್ಮ ಒಂಗೋಲ್ ತೊಗೊಂಡೋಗಿ ಮೊನ್ನೆ ಒಂದು ಒಂಗೋಲ್ ಹಸು ಸರ್ ನಲ್ವತ್ತು ಕೋಟಿ ರೂಪಾಯಿಗೆ ಹರಾಜಾಗಿದೆ.
ಹೌದೌದು
ಇದ್ರ ಬಗ್ಗೆ ಅಭಿಪ್ರಾಯ ನಿಮ್ಮದು?
ಹೌದು ಆಗಿದೆ, ಇಲ್ಲ ಆಗಿದೆ ಅಂತ ನಾನು ಗೊತ್ತು ಗೊತ್ತಿ ಇದು ಗೊತ್ತಿಲ್ಲ.
ನಲ್ವತ್ತು ಕೋಟಿ. ಹೌದು ಹೌದು.
ಆಮೇಲೆ ಗೊತ್ತಿಲ್ಲದ್ರ ಬಗ್ಗೆ ಮಾತಾಡ್ಬಾರ್ದು ಸರ್. ಈಗ ದುಡ್ಡು ಅಂತ ಬಂದಾಗ ಇದು ಗೊತ್ತಿಲ್ಲದ್ರ ಬಗ್ಗೆ ಮಾತಾಡ್ಬಾರ್ದು, ಗೊತ್ತಿರೋದ್ರ ಬಗ್ಗೆ ಮಾತಾಡ್ಬೋದ್ರೆ ಏನೋ ಅದಕ್ಕೊಂದು ಇದಿರ್ತದೆ, ಅರ್ಥ ಇರ್ತದೆ.
ಹ್ಮ್ ಹ್ಮ್ ಹ್ಞೂ ಅಂದ್ರೆ ನಲ್ವತ್ತು ಕೋಟಿ ಸಣ್ಣ ಅಮೌಂಟ್ ಅಲ್ಲ ಅದು. ನಲ್ವತ್ತು ಕೋಟಿ ರೂಪಾಯಿ ಹರಾಜಾಗಿದೆ ಅಂದರೆ ನಮ್ಮ ಭಾರತದ ದನ ಅದು.
ದೊಡ್ಡ ಅಮೌಂಟ್ ಅಲ್ಲ ಸರ್. ಅಂದ್ರೆ ನಲ್ವತ್ತು ಕೋಟಿ ಅನ್ನೋದು ನಮ್ಮ ದೇಶಕ್ಕೆ ಟ್ರಾನ್ಸ್ಫರ್ ಆದಾಗ ನಲ್ವತ್ತು ಕೋಟಿ ಆಗಿರ್ತದೆ.
ಹಾಂ
ಅಲ್ಲಿ ಅಮ್ಮಮ್ಮ ಅಂದ್ರೆ ಒಂದು ಹತ್ತು ಕೋಟಿ ಇರ್ಬೋದೇನೋ ಆಸ್ಪಾಸ್ ಹಿಂದೆ ಮುಂದೆ, ಆ ಥರ
ಹಾಂ ಅದು ಬಟ್ ನಮ್ಮ ತಳಿ ಅಂತ ನಾವು ಹೆಮ್ಮೆ ಪಡಬೇಕು, ನಮ್ಮ ಭಾರತದ ತಳಿ ಅಂತ.
ಹೆಮ್ಮೆ ಪಡ್ಬೋದು. ಹೌದೌದು
ಹೌದು, ನಿಜ. ಓಕೆ, ಧನ್ಯವಾದ ಸರ್, ಭಾಳಷ್ಟು ಮಾಹಿತಿ ಕೊಟ್ಟಿದ್ದೀರಾ.
ಸರ್, ಧನ್ಯವಾದ.
Thank you sir, thank you.
ಏನೋ ಗೊತ್ತಿರೋದು ಹೇಳಿದೀನಿ ಸರ್, ತಪ್ಪಿದ್ರೆ ಕ್ಷಮಿಸ್ಬೇಕು.
<laughs> ಇಲ್ಲ ಸರ್, ಏನು ರೈತರಿಗೆ ಮುಟ್ಟುತ್ತೆ, ನಿಮ್ಮ ಮನದಾಳದ ಮಾತಾಡಿದ್ದೀರಾ.
ನಾನು ಹೇಳ ಸರ್, ಈಗ ನನ್ನ ಮಾತಿನ ಕೆಲವ್ರು ನೋವಾಗಬಹುದು, ಆದ್ರೆ ಕ್ಷಮೆ ಇರಲಿ.
ಹಾಂ ಹಾಂ Okay sir, thank you sir, thank you. Okay.